ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಶಚಿ ಸರ್ವೋತ್ತಮ್ನ ಕಣ್ಣಿನಲ್ಲೇ ಗದರಿದಳು. 11ಕ್ಕೆ ಸರಿಯಾಗಿ ಬಂದ ಪುರುಷೋತ್ತಮ್ ಮಾತ್ರ ಅವಳತ್ತ ನೋಡದೆ ದಡದಡನೆ ತನ್ನ ಚೇಂಬರ್ಗೆ ಹೋಗಿದ್ದ. ಅದ್ರಿಂದ ಶಚಿಗೆ ಕೊಂಚ ನಿರಾಶೆಯಾಯಿತು. ಆದರೂ ಅದನ್ನ ತೋರ್ಗೊಡದೆ ತನ್ನ ಕೆಲಸದತ್ತ ಗಮನ ಹರಿಸಿದ್ಲು. ಇದಾದ ಅರ್ಧ ಗಂಟೆಯೊಳಗೆಲ್ಲ ಅವಳಿಗೆ ಪುರುಷೋತ್ತಮನಿಂದ ಕರೆ ಬಂದಿತ್ತು. ಅವಳು ಒಳಗೆ ಹೋದಾಗ ಅವಳನ್ನ ಅಡಿಯಿಂದ ಮುಡಿವರೆಗೆ ನೋಡಿ ನಕ್ಕಿದ್ದನಷ್ಟೆ. ಗುಡ್, 12 ಗಂಟೆಯಿಂದ ನಮ್ಮ ನಾಟಕ ಪ್ರಾರಂಭ. ಆಗ್ಲಿ ಸರ್. ಸರ್ ಅಂತ ಕರೀಕೂಡ್ದು, ಪುರುಷೋತ್ತಮ್ ಅಂತ ಕರಿಬೇಕು. ಬೇಕಾದ್ರೆ ಎಲ್ರೂ ಕರೆಯೋ ಹಾಗೆ ಪುರುಷು ಅಂತ ಆದ್ರೂ ಕರಿ. ಅಪ್ಪ ಅಮ್ಮನಿದ್ರು ಏನಾದ್ರೂ ಎಡ್ವರ್ಟ್ ಆದ್ರೆ ತುಂಬಾ ತೊಂದರೆ ಆಗುತ್ತೆ. ಪುರುಷೋತ್ತಮ್ ಹೇಳಿದಾಗ ಶಚಿ ಉಗುರು ಕಚ್ಚಿದ್ಲು. ಮರ್ತೋಗಿತ್ತು ಸರ್, ಇನ್ನೊಂದ್ಸಲ ಹಾಗಾಗೋಕೆ ಬಿಡಲ್ಲ. ಪುರುಷೋತ್ತಮ್ ಉಬ್ಬುಗಂಟಿಕ್ಕಿದ. ಪುನಃ ಅದೇ ವರ್ಷ ಪ್ರಾರಂಭಿಸ್ದಲ್ಲ, ಮರ್ತು ಹೋಗೋದಲ್ಲ, ಕೊಟ್ಟಿರೋ ಹಣದ ಜ್ಞಾಪಕ ಇರಲಿ. ಶಚಿಗೆ ಅದು ಮುಖದ ಮೇಲೆ ಹೊಡೆದ ಹಾಗಿತ್ತು. ಹಣ ಕೊಟ್ಟು ತನ್ನ ವ್ಯಕ್ತಿತ್ವವನ್ನ ಕಿತ್ತುಕೊಂಡಿದ್ದಾನೆ ಎನ್ನಿಸ್ತು. ಆದರೂ ಸವಾರಿಸಿಕೊಂಡು, ಇಲ್ಲ ಮರೆಯೋಲ್ಲ ಪುರುಷು ಎಂದಾಗ ಅವಳಿಗೆ ನಾಲಿಗೆ ತೊದಲಿತು. That is better, Purushottam ಗಡುಸಾಗಿಯೇ ಉತ್ತರಿಸಿದ. ಅವನಿಗಾಗಿಯೇ ತಾನು ಅಂದವಾಗಿ ಅಲಂಕರಿಸಿಕೊಂಡು ಬಂದದ್ದನ್ನು ಅವನು ಗಮನಿಸಿರಲಿಲ್ಲ. ಅವನಿಗೆ ಅಂತಹ ಸೌಮ್ಯ ಭಾವನೆಗಳೇ ಇಲ್ವೇನೋ, ಎಲ್ಲವೂ ವ್ಯವಹಾರವೇ. ಶಚಿ ಒಳಗೆ ಕುದಿದ್ಲು. ಆದ್ರೆ ತನ್ನ ಜಾಗಕ್ಕೆ ಮರಳಿ ಬಂದು ಕುಳಿತಾಗ ಕೊಂಚ ಮೆತ್ತಗಾದಳು. ಶ್ಯಾಮಲನ ದುಗುಡು ತುಂಬಿದ ಮುಖ ಕಣ್ಮುಂದೆ ಸುಳಿತು. ಸತ್ಯ, ಮದುವೆ ಆಗ್ಬಿಟ್ರೆ ಸಾಕು. ಕಂದು ಬಣ್ಣದ ಕವರನ್ನ ಭದ್ರವಾಗಿ ತೆಗೆದಿಟ್ಟುಕೊಂಡಿದ್ಲು. ಕರಿಯ ದೊಡ್ಡ ಕಾರೊಂದು ಪೋರ್ಟಿಕೋ ಒಳಗೆ ಬಂದು ನಿಂತಾಗ ಶಚಿಗೆ ಎದೆ ಬಡಿದುಕೊಂಡಿತು. ಕಾರಿನಿಂದ ವಯಸ್ಸಾದ ಕಟ್ಟುಮಸ್ತಾದ ಗಂಡಸೊಬ್ರು ಅವರ ಹಿಂದೆಯೇ ಲಕ್ಷಣವಾದ ಸಂಪ್ರದಾಯಸ್ಥ ಮನೆತನದವರಂತೆ ಕಾಣುತ್ತಿದ್ದ ವಯಸ್ಸಾದ ಹೆಂಗಸು ಇಳಿದ್ರು. ಆಕೆ ಉಟ್ಟಿದ್ದ ಕೆಂಪಂಚಿನ ಹಸಿರು ಜರಿಯ ರೇಷ್ಮೆ ಸೀರೆ, ಮಧ್ಯ ಬೈತಲೆ ತೆಗೆದು ಎತ್ತಿ ಬಾಚಿದ್ದ ತುರುಬು, ಅದರ ಸುತ್ತ ಮುಡಿದಿದ್ದ ಹೂವು, ಕೆನ್ನೆಗಳ ಅರಿಶಿಣ, ಹಣೆಯ ಮಧ್ಯದಲ್ಲಿದ್ದ ಅಗಲವಾದ ಕುಂಕುಮ, ಕೈತುಂಬ ಗಾಜಿನ ಚಿನ್ನದ ಬಳೆಗಳು, ಕತ್ತಿನ ತುಂಬ ಸರಗಳು, ಕರಿಮಣಿ ಮಾಂಗಲ್ಯ, ಕತ್ತು ಮುಚ್ಚುವ ಅರ್ಧ ಕೈತೋಳಿನ ತುಂಬು ರವಿಕೆ, ಸೊಂಟದಲ್ಲಿ ಕಾಣ್ತಿದ್ದ ಚಿನ್ನದ ಡಾಬು. ಶಚಿ ಒಳಗೆ ನಕ್ಲು. ಇವರೇ ಪುರುಷೋತ್ತಮನ ತಂದೆ ತಾಯಿ ಇರಬೇಕು. ಇಷ್ಟು ಸಂಪ್ರದಾಯಬದ್ಧರಾದ ತಂದೆ ತಾಯಿಗೆ ಬೆತ್ನಂತ ಸೊಸೆ ಬಂದ್ರೆ? ಆತ ದೊಡ್ಡ ಮೀಸೆ, ಕಿರುಗಣ್ಣಿನ ಉದ್ದ ಮೂಗಿನ ಕಲ್ಲಿನಲ್ಲಿ ಕಂಡಂತಿದ್ದ ಕಣ್ಣು, ಮೂಗು ಬಾಯಿದ್ದವರು. ಕೆನ್ನೆ ಗಲ್ಲ ನೋಡಿದ್ರೆ ಬಹಳ ಶಿಸ್ತಿನ ಮನುಷ್ಯವೆನ್ಬೋದು. ಕಣ್ಣು ಕಿರಿದಾದ್ರೂ ನಕ್ಕಾಗ ಮೃದುವಾಗಿದ್ದುದನ್ನ ಗಮನಿಸಿದ್ಲು. ಗರಿಮುರಿಯದ ಕಚ್ಚೆ ಪಂಚೆ, ಜುಬ್ಬ, ಮೇಲೊಂದು ಶಾಲು, ಕತ್ತಿನಲ್ಲಿ ಒಂದೆಳೆ ಚಿನ್ನದ ಸರ, ಕೈಯ ಬೆರಳುಗಳಲ್ಲಿ ವಜ್ರದುಂಗುರ, ಕೈಯಲ್ಲಿದ್ದ ಚಿನ್ನದ ಸರಪಳಿಯ ವಾಚು.
ಕೈನಲ್ಲಿ ಹಿಡಿದಿದ್ದ ಬೆತ್ತ, ಎತ್ತರವಾದ ಮೈಕಟ್ಟು, ತಲೆ ಕೂದಲು ನರೆತಿದ್ರೂ ಕೂದಲ ಹುಟ್ಟಲ್ಲಿ ಅಲ್ಲಲ್ಲಿ ಬಿಳಿಗೂದಲು ಕಂಡು ಬಂದ್ರೂ ಒಳ್ಳೆಯ ಆರೋಗ್ಯವಂತರಾಗಿದ್ದ ಮೈಕಟ್ಟು. ಸಾಹೇಬ್ರು ಬಂದ್ರು. ಆಫೀಸ್ನ ಜವಾನ್ರು ಗುಮಾಸ್ತರುಗಳು ತಮ್ಮತಮ್ಮಲ್ಲೇ ಮಾತಾಡಿಕೊಂಡು ಅತಿ ಉತ್ಸಾಹದಿಂದ ಕಾರ್ಯತತ್ಪರತೆಯ ಸೋಗು ಹಾಕಿಕೊಂಡ್ರು. ಬರ್ಬೇಕು ಸಾಹೇಬ್ರೆ, ಇದುವರೆಗೂ ಇಲ್ಲೇ ಬಾಗ್ಲಲ್ಲೇ ಕಾದಿದ್ದೆ ತಮ್ಗೋಸ್ಕರ. ಸುಬ್ರಹ್ಮಯ್ಯ ದೇಶಾವರದ ನಗೆ ಬೀರುತ್ತಾ ಸ್ವಾಗತಿಸಲು ಬಂದ್ರು. ಎಲ್ರೂ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ನಾಳೆ ನಾಡಿದ್ರಲ್ಲಿ ಆಡಿಟಿಂಗ್ ಇದೆ, ಬನ್ನಿ ಒಳಗ್ ಬನ್ನಿ, ಪುರುಷೋತ್ತಮ್ನ ಕರಿತೀನಿ. ಬೇಡ, ನಾನೇ ಹೋಗಿ ನೋಡ್ತೀನಿ. ವೆಂಕಟೇಶನ್ ಕೈ ಬೆತ್ತ ನೆಲಕ್ಕೆ ತಟ್ಟಿದ್ರು. ನಾನ್ ಬಂದೆ ಅಂತ ಆಫೀಸ್ ಕೆಲಸ ಯಾವುದು ನಿಲ್ಬಾರ್ದು, ಅಮ್ಮೋರು ಗೆಸ್ಟ್ ರೂಮ್ನಲ್ಲಿ ಕೂತಿರ್ಲಿ, ಸುಬ್ಬರಾಮಯ್ಯ ಹೇಳಿದಾಗ ಸಾಹೇಬ್ರು ತಲೆಯಾಡಿಸಿದ್ರು. ಆಫೀಸ್ನೊಳಗಡೆ ಬಂದ ವೆಂಕಟೇಶನ್ ಮ್ಯಾನೇಜರ್ ಸುಬ್ರಹ್ಮಯ್ಯನವರಿಗೆ ಹೇಳಿದ್ರು. ಹೌದು, ಗೋದಾ ಒಳಗ್ ಕೂತಿರ್ಲಿ. ಅವರೆಲ್ಲ ಶಚಿ ಕುಳಿತಿದ್ದತ್ತ ಬಂದಾಗ ಶಚಿ ಡ್ರಾಫ್ಟ್ ಹಾಕುತ್ತಿದ್ದ ಕಾಗದದತ್ತ ಮತ್ತೂ ಬಾಗಿದಳು. ಬೈತಲೆ ಭಾರವಾದ ಮುಡಿಯೊಂದೇ ಕಾಣುತ್ತಿತ್ತು. ಇವರೇ ಹೊಸದಾಗಿ ಅಪಾಯಿಂಟ್ ಮಾಡ್ಕೊಂಡಿರೋ PA, ಸುಬ್ರಹ್ಮಯ್ಯನವರ ದನಿ ಅವಳಿಗೆ ಕೇಳಿಸ್ತು. ಶಚಿ ನೋಡಮ್ಮ ಎಂದವರಂದಾಗ ತಲೆ ಎತ್ತಿದಳು. ಇವರೇ ಸೀನಿಯರ್, ಈ ಸಂಸ್ಥೆ ವ್ಯವಸ್ಥಾಪಕ ಅಧಿಕಾರಿಗಳು ವೆಂಕಟೇಶ್, ಈಕೆ ಅವರ ಧರ್ಮಪತ್ನಿ. ಸುಬ್ರಹ್ಮಯ್ಯ ಪರಿಚಯಿಸಿದಾಗ ಶಚಿ ಎದ್ದು ನಿಂತು ಮುಗುಳ್ನಕ್ಕು ಕೈ ಜೋಡಿಸಿದಳು. ನಮಸ್ಕಾರ. ಏನಮ್ಮ, ಏನೋದಿದ್ದಿ? ವೆಂಕಟೇಶನ್ಗೆ ಉತ್ತರಿಸುವಾಗ ನಾಲಿಗೆ ತೊದಲಿತ್ತು. ಅವರ ತೀಕ್ಷ್ಣ ನೋಟ ತನ್ನ ಮೇಲಿರುವುದು ಕಸಿವಿಸಿಯಾಯಿತು. ಗೋದಮ್ಮ ದೂರದಿಂದಲೇ ಅವಳನ್ನು ಅಳೆದು ನೋಡುತ್ತಿರುವಂತಿತ್ತು. ಕೆಲಸ ಹೇಗನ್ಸುತ್ತೆ? ವೆಂಕಟೇಶನ್ ಕೇಳಿದಾಗ ಶಚಿ ತುಟಿ ಕಚ್ಚಿಕೊಂಡ್ಳು. ಇಲ್ಲಿ ಕೆಲಸ ಮಾಡೋರು ಯಾರೂ ಇಲ್ಲ ಎನ್ನುವ ಮನಸ್ಸಾಯ್ತು. ಚೆನ್ನಾಗಿದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಗುಡ್, ವೆಂಕಟೇಶನ್ ನಕ್ರು. ಮುಂದೆ ಏನ್ ಮಾಡ್ಬೇಕಂತಿದ್ದೀಯಾ? ಈವ್ನಿಂಗ್ ಕ್ಲಾಸ್ ಅಟೆಂಡ್ ಮಾಡಿ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮಾಡೋಣ ಅಂತ ಇದ್ದೀನಿ. ಶಚಿಯ ಬಾಯಲ್ಲಿ ಸುಳ್ಳು ನಿರರ್ಗಳವಾಗಿ ಬಂತು. ವೆರಿ ಗುಡ್, ಕುತ್ಕೊಮ್ಮ, ನಿನ್ ಕೆಲ್ಸ ನೀನ್ ನೋಡ್ಕೊ, ನಾನು ತೊಂದರೆ ಕೊಡೋದಿಲ್ಲ. ವೆಂಕಟೇಶನ್ ಗೋದಾಬಾಯಿ ಇಬ್ರು ಗೆಸ್ಟ್ ರೂಮಿನತ್ತ ನಡೆದಾಗ ಶಚಿ ನಿಟ್ಟುಸಿರಿಟ್ಲು. ಗೆಸ್ಟ್ ರೂಮಿನಲ್ಲಿ ಸೋಫಾದ ಮೇಲೆ ಕುಳಿತಿದ್ದ ಗೋದಮ್ಮ ಸುಬ್ಬರಾಮಯ್ಯನವರನ್ನ ಪ್ರಶ್ನಿಸಿದ್ರು. ಹೊಸ ಹುಡುಗಿ ಬಂದಿದ್ಯಲ್ಲ, ಅದು ಯಾವ ಜನ? ಮದ್ವೆ ಆಗಿದ್ಯೇ? ಯಾರ್ ಕಡೆಯವಳು? ವೆಂಕಟೇಶನ್ ನಕ್ರು. ಶುರು ಮಾಡಿದ್ಯಾ ನಿನ್ ವರ್ಸೆನಾ? ಇರ್ಲಿ ಸಾಹೇಬ್ರೆ, ನಾನೇ ಹೇಳ್ಬೇಕು ಅಂತಿದ್ದೆ. ತುಂಬಾ ಒಳ್ಳೆ ಹುಡುಗಿ, ಬಹಳ ಗಂಭೀರ. ಗೋದಾಬಾಯಿಗೆ ಅವಳ ತಂದೆ ತಾಯಿ ಬಗ್ಗೆ ಹೇಳಿದ್ರು. ಜಾತಿ ಗೋತ್ರ ನಕ್ಷತ್ರ ಎಲ್ಲ ಕೇಳಿಸಿದ್ರು.
ಏನಯ್ಯ, ಬಹಳ ವಿಷಯ ಸಂಗ್ರಹಿಸಿಕೊಂಡಂತಿದೆ? ವೆಂಕಟೇಶನ್ ಸುಬ್ಬರಾಮಯ್ಯನತ್ತ ಉಬ್ಬೇರಿಸಿದ್ರು. ಹೌದು ದೇವ್ರು, ನಮ್ ಪುರುಷೋತ್ತಮ್ಗೆ ಒಳ್ಳೆ ಜೋಡಿ ಆಗ್ಬಾರ್ದೇಕಂತ ಅನಿಸ್ತು ಅವತ್ತೆ. ನೋಡಿ ಸಾಹೇಬ್ರೆ, ಹುಡ್ಗಿ ಮನೆಯವರು ಹೆಚ್ಚು ಶ್ರೀಮಂತರಲ್ಲ, ಹುಡ್ಗಿ ಓದಿದ್ದಾಳೆ, ಬುದ್ಧಿವಂತೆ. ನಿಮ್ಮನೇಲಿ ತಗ್ಗಿ ಬಗ್ಗಿ ನೀವೇಳ್ದಂತೆ ಬಾಳೋ ಹೆಣ್ಣು. ಅದಕ್ಕೆ ನಿಮಗೆ ತಿಳಿಸೋಣ ಅಂತ ಎಲ್ಲ ವಿಚಾರಿಸ್ಕೊಂಡಿದ್ದೆ. ನಾನೇ ಬಂದು ತಿಳಿಸೋಣ ಅಂತಿದ್ದೆ. ಹೇಗಿದ್ರೂ ನೀವೇ ಬರ್ತಾ ಇದ್ದಿದ್ರಿಂದ ಸುಮ್ಮನಾದೆ. ಏನಮ್ಮ, ನಿಮ್ಗೆ ಹುಡುಗಿ ಹೇಗನ್ನಿಸ್ತು? ಗೋದಾಬಾಯಿಯತ್ತ ತಿರುಗಿದ್ರು. ನಮ್ಮ ಅಂತಸ್ತಿನದ್ದೇ ಆಗಿದ್ರೆ ಚೆನ್ನಾಗಿರೋದು ಅವರು ಹೇಳಿದಾಗ ಸುಬ್ರಾಮಯ್ಯ ತಲೆ ಅಲ್ಲಾಡಿಸಿದ್ರು. ಪುರುಷೋತ್ತಮ್ನ ಹುಚ್ಚು ಬಿಡಿಸ್ಬೇಕಾದ್ರೆ ಶ್ರೀಮಂತರ ಮನೆ ಹುಡುಗಿ ಲಾಯಕ್ಕಿಲ್ಲ. ನಾಳೆ ಏನೋ ಎತ್ತೋ ಗಲಾಟೆ ಆದ್ರೆ ಡೈವೋರ್ಸ್ ಗಿವೋರ್ಸ್ ಅಂತ ಶುರು ಮಾಡಿದ್ರೆ ಮನೆ ಮಾನ ಮರ್ಯಾದೆ ಹಾಳಾಗುತ್ತೆ. ಈ ಹುಡುಗಿ ಆಗಲ್ಲ ನೋಡಿ. ಅವನ ತಪ್ಪು ಒಪ್ಪುಗಳನ್ನೆಲ್ಲ ನುಂಗ್ಕೊಂಡು ಎದ್ರಿ ಬೆದ್ರಿ ಬಾಳುತ್ತೆ ಅಲ್ವೇ ದೇವರು? ವೆಂಕಟೇಶಯ್ಯನತ್ತ ನೋಡಿದ್ರು. ಹೌದು ಗೋದಾ, ಸುಬ್ಬರಾಮಯ್ಯ ಹೇಳೋದ್ರಲ್ಲಿ ಒಂದು ಪಾಯಿಂಟ್ ಇದೆ. ನಮ್ಮ ನರೋತ್ತಮನ ರಿಮ್ಜಿಮ್ ನಿನ್ ಪೂಜೆ ಪುನಸ್ಕಾರಕ್ಕೆ ನಿನ್ಗೆ ಸರಿ ಬರೋಲ್ಲ. ನಮ್ ಪುರುಷು ಆ ಅಮೇರಿಕಳನ್ನ ಮನೆಗೆ ಕರ್ತ್ಕೊಂಬಂದ್ರೆ ನೀನು ಸಹಿಸ್ತೀಯಾ? ಎತ್ತು ಏರಿಗಿಳಿತು ಕೋಣ ನೀರಿಗಿಳಿತು ಅನ್ನೋ ಹಾಗೆ ನಮ್ ಸರ್ವೋತ್ತಮ ಮತ್ಯಾವಳನ್ನಾದ್ರೂ ಕಟ್ಕೊಂಡ್ರೆ ಏನ್ ಗತಿ? ಈ ಹುಡುಗಿನ ಮನೆ ತುಂಬಿಸ್ಕೊಂಡ್ರೆ ನಮ್ಮನೆ ಹೆಸರು ಹೇಳೋಕಂತ ಒಂದ್ ಹುಡುಗಿ ಇರುತ್ತೆ ನೋಡು. ಗೋದಾಬಾಯಿ ಅರೆಕ್ಷಣ ಯೋಚಿಸಿದ್ರು. ಆ ಹುಡ್ಗಿನ್ ಕರಿತೀರಾ? ಛೇಛೆ, ಅವಸರ ಪಡಬಾರ್ದು, ಮನಸ್ಸಿನಲ್ಲಿರ್ಲಿ. ಸುಬ್ಬರಾಮಯ್ಯ ಅವ್ರ ಮನೆಗೋಗಿ ಅವ್ರ ಮನೆಯವರನ್ನ ಒಂದ್ ಮಾತು ಕೇಳ್ಬರ್ಲಿ, ಆಮೇಲೆ ಮಾತಾಡೋಣಂತೆ. ವೆಂಕಟೇಶನ್ ಅವರನ್ನ ತಡೆದ್ರು. ಅಷ್ಟರಲ್ಲಿ ರಿಮ್ಜಿಮ್ ಕಾಲಿನ ಗೆಜ್ಜೆ ಸದ್ದು ಮಾಡುತ್ತಲೇ ನೆರಿಗೆ ಚಿಮ್ಮಿಸುತ್ತಾ ಬಂದಳು. ನಮಸ್ತೆ ಪಿತಾಜಿ, ನಮಸ್ತೆ ಮಾ. ಇಬ್ಬರ ಕಾಲು ಮುಟ್ಟಿ ಕಣ್ಣಿಗೊತ್ತಿಕೊಂಡ್ಳು. ವೆಂಕಟೇಶನ್ ಕಿರುನಕ್ರು. ಗೋದಾಬಾಯಿಯ ಮುಖ ಗಂಭೀರವಾಗಿಯೇ ಇತ್ತು. ಹೆಣ್ಣಿಗೆ ಇಷ್ಟೊಂದು ಅಲಂಕಾರ ಬೇಕೆ? ಅವ್ರ ಮನಸ್ಸು ಒಳಗೆ ಅಸಮಾಧಾನದಿಂದ ಕುದಿಯಿತು. ಅವಳ ಹಿಂದೆಯೇ ನರೋತ್ತಮ್ ಬಂದ. ಅಮ್ಮ, ಇದ್ಯಾಕೆ ಇಷ್ಟು ಇಳಿದೋಗಿದ್ದಿ? ತಾಯಿಯ ಪಕ್ಕ ಕುಳಿತ. ಅಪ್ಪ, ಅಮ್ಮನಿಗೆ ಮೈ ಚೆನ್ನಾಗಿರ್ಲಿಲ್ವಾ? ನನ್ಗೇನಾಗಿದೆ, ಚೆನ್ನಾಗೇ ಇದ್ದೀನಿ. ನಿಂಗೆ ನಾನಿರೋದೇ ಮರ್ತೋದಾಗಿದೆ. ಮನೆ ಕಡೆ ಬಂದು ಎಷ್ಟು ದಿನಗಳಾಯ್ತು ಗೊತ್ತಾ? ಗೋದಮ್ಮ ಕಟುವಾಗಿಯೇ ಕೇಳಿದ್ರು. ಈಗ ಈ ಮುದಿ ಅಮ್ಮ ನಿನ್ಗ್ಯಾಕೆ? ಏನಮ್ಮ ಆಗಂತಿ, ಕೆಲ್ಸ ಜಾಸ್ತಿ, ಅದಕ್ಕೆ ಬರೋಕ್ಕಾಗ್ಲಿಲ್ಲ. ಪುರುಷು ನಾನು ಒಂದ್ ನಿಮಿಷ ಕುತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಬಿಡಲ್ಲ. ಕೇಳು ಬೇಕಾದ್ರೆ ರಿಮ್ಜಿಮ್ನ. ನರೋತ್ತಮ ತಾಯಿಯ ಬಳಿ ಮುದ್ದುಗರೆದ. ಬನ್ನಿ, ನಾವು ಆಫೀಸ್ನತ್ತ ಹೋಗ್ಬರೋಣ. ನರು, ಅಮ್ಮಂಗೆ ಏನ್ ಬೇಕೋ ವಿಚಾರಿಸ್ಕೋ. ವೆಂಕಟೇಶನ್ ಸುಬ್ಬರಾಮಯ್ಯನತ್ತ ತಿರುಗಿದ್ರು. ಬನ್ನಿ. ಮುಂದುವರೆಯುವುದು.